ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಬೆಂಗಳೂರಿಂದ ಬರೀ ಸೆವೆಂಟಿ ಫೈವ್ ಕಿಲೋಮೀಟರ್ ದೂರದಲ್ಲಿರೋ ತುಮಕೂರು ಜಿಲ್ಲೆಗೆ ಸೇರಿರೋ ಒಂದು ಪ್ರಸಿದ್ಧ ಗಿರಿಧಾಮ ಮತ್ತು ಐತಿಹಾಸಿಕ ಸ್ಥಳಕ್ಕೆ ಭೇಟಿ ನೀಡೋಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಥಂಬ್ಲೈನ್ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ನಾವು ಎಲ್ಲಿಗೆ ಹೋಗಿದ್ವಿ ಅಂತ. ಹೌದು, ನಾವು ಈ ವ್ಲಾಗಲ್ಲಿ ದೇವರಾಯನ ದುರ್ಗ ಮತ್ತು ತುಮಕೂರು ಮಠದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದು ಬಸ್ ಕನೆಕ್ಟಿವಿಟಿನ ಯೂಸ್ ಮಾಡಿಕೊಂಡು ಯಾವ ಥರ ಹೋಗೋದು, ಬಸ್ ಟೈಮಿಂಗು, ಬಸ್ ಫೇರು ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು ಈ ವ್ಲಾಗಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾವು ದೇವರಾಯನ ದುರ್ಗದಲ್ಲಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಆಮೇಲೆ ಭೋಗ ನರಸಿಂಹಸ್ವಾಮಿ ದೇವಸ್ಥಾನ, ಅದಾದಮೇಲೆ ನರಸಿಂಹ ತೀರ್ಥ ಮತ್ತು ನಾಮದ ಚಿಲುಮೆ ಮತ್ತು ಸಂಜೀವಿನಿ ವನ ಇದೆಲ್ಲ ಕವರ್ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟು ತುಮಕೂರು ಮಠಕ್ಕೆ ಹೋಗ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಬೆಂಗಳೂರು ಬರುತ್ತಾ ಇದ್ದೀವಿ. ಕಂಪ್ಲೀಟ್ ಒನ್ ಡೇನಲ್ಲಿ ಈ ಎಲ್ಲ ಪ್ಲೇಸಸ್ಸು ಯಾವ ಥರ ಕವರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಫಸ್ಟು ನಾವು ಮೆಜೆಸ್ಟಿಕ್ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಟರ್ಮಿನಲ್ ಟೂನಲ್ಲಿ ಹೋಗಿದರೆ ತುಮಕೂರು ಬಸ್ಸು ತುಂಬಾ ಸಿಗ್ತಾ ಇರುತ್ತೆ. ಹತ್ತು ನಿಮಿಷಕ್ಕೆಲ್ಲ ಐದು ನಿಮಿಷಕ್ಕೆಲ್ಲ ಅಲ್ಲಿಂದ ಹೊರಡ್ತಾನೆ ಇರುತ್ತೆ. ನಾವು ಟರ್ಮಿನಲ್ ಟು ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಏಳು ಗಂಟೆಗೆ ಹೊರಟ್ವಿ. ಬರೀ ಒನ್ ಆ್ಯಂಡ್ ಹಾಫ್ ಅವರಲ್ಲೇ ತುಮಕೂರು ಬಂದು ತಲುಪಿದ್ದೀವಿ. ಇವಾಗ ತುಮಕೂರಿಂದ ಬರೀ ಹದಿನಾರು ಕಿಲೋಮೀಟರ್ ದೂರದಲ್ಲಿರೋ ದೇವರಾಯನ ದುರ್ಗಕ್ಕೆ ಪ್ಲ್ಯಾಟ್ಫಾರ್ಮ್ ನಂಬರ್ ಟ್ವೆಲ್ಲಲ್ಲಿ ಬಸ್ ನಿಂತ್ಕೊಂಡಿರುತ್ತೆ. ಅದು ಕಂಟಿನ್ಯೂಯಸ್ ಆಗಿ ಬಸ್ ಇರಲ್ಲ. ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಬರೀ ಮೂರೇ ಬಸ್ ಇರೋದು. ಬಸ್ ಟೈಮಿಂಗು ವೀಡಿಯೋದ ಕೊನೆಯಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವಾಗ ನಾವು ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಹೊರಡ್ತಾ ಇದ್ದೀವಿ ಬಸ್ಸಲ್ಲಿ. ಇಲ್ಲಿಂದ ಬರೀ thirty to forty minutes journey ಅಷ್ಟೇ ಆಗುತ್ತೆ. ನಿಮಗೆ ಜರ್ನಿ ಎಲ್ಲೂ ಬೋರು ಅಂತಲೂ ಅನಿಸಲ್ಲ, ಯಾಕಂದರೆ ಬೆಟ್ಟದ ಮಧ್ಯೆನೇ ರೋಡ್ ಇದೆ, ಸುತ್ತಮುತ್ತಲು ಹಚ್ಚ ಹಸಿರು ಬೆಟ್ಟ ಗುಡ್ಡ, ತುಂಬಾ ಬ್ಯೂಟಿಫುಲ್ ಜರ್ನಿ ಅಂತಲೇ ಹೇಳ್ಬೋದು. ಹಾಗೆ ಕಂಪ್ಲೀಟಾಗಿ ಬೆಟ್ಟದ ಮೇಲೆ ಹೋದರೆ ಸುತ್ತಮುತ್ತಲು ಕೆರೆ, ಗಿಡ ಮಟ್ಟ ಈ ಥರ ನೋಡೋಕ್ಕೆ ಕಣ್ಣಿಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಹಾಗೆ ಬೈಕು ಅಥವಾ ಕಾರಲ್ಲಿ ಹೋಗೋರಿಗೆ ಲೊಕೇಶನ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಬೆಂಗಳೂರಿಂದ ತುಮಕೂರಿಗೆ ನೈಂಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಲೇಡೀಸು ಫ್ರೀ ಟಿಕೆಟ್ ತೊಗೋಬಹುದು. ಆಮೇಲೆ ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಒಬ್ಬರಿಗೆ ತರ್ಟಿ ಫೈವ್ ರುಪೀಸ್ನ ಚಾರ್ಜ್ ಮಾಡ್ತಾರೆ. ಇಲ್ಲೂ ಸಹ ಲೇಡೀಸು ಫ್ರೀ ಟಿಕೆಟ್ನ ತೊಗೋಬಹುದು. ನಾವು ಈ ಬಸ್ ಟೈಮಿಂಗ್ನ ಕರೆಕ್ಟಾಗಿ ಮೇಂಟೈನ್ ಮಾಡದೆ ಹೋದರೆ ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಆಟೋದಲ್ಲಿ ಕೊಡಬೇಕಾಗುತ್ತೆ. ಬಸ್ಗಾದರೆ ಬರೀ ತರ್ಟಿ ಫೈವ್ ರುಪೀಸಲ್ಲಿ ಆರಾಮಾಗಿ ನೋಡ್ಕೋಬಹುದು. ನೋಡ್ಬೋದು ನೀವು, ಬಸ್ಸು ಟೆಂಪಲ್ ಮುಂದೆನೇ ಸ್ಟಾಪ್ ಕೊಟ್ಟಿದೆ. ಅಲ್ಲಿಂದ ಒಂದು ಎರಡು ನಿಮಿಷ ನಡ್ಕೊಂಡು ಹೋದರೆ ಸಾಕು, ಟೆಂಪಲ್ ಸಿಗುತ್ತೆ.
ಈ ಬಸ್ ಟೈಮಿಂಗಲ್ಲೇ, ಅಂದರೆ ದಿನಕ್ಕೆ ಮೂರು ಬಸ್ ಹೋಗುತ್ತಲ್ಲ, ಈ ಮೂರು ಬಸ್ ಟೈಮಿಂಗಲ್ಲೇ ನಾವು ಎಲ್ಲ ಪ್ಲೇಸಸ್ನ ಆರಾಮಾಗಿ ಕವರ್ ಮಾಡಿಕೊಂಡು ರಿಟರ್ನ್ ಬೆಂಗಳೂರಿಗೆ ಆರಾಮಾಗಿ ಬರ್ಬೋದು. ಫಸ್ಟ್ ನಾವು ಬೆಟ್ಟದ ಕೆಳಗಡೆ ಇರೋ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ದರ್ಶನನ ಪಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಇವಾಗ ಮೇಲ್ಗಡೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ಕೆಳಗಡೆ ಬಸ್ ಅದ್ರ ಮುಂದೆನೇ ಸ್ಟಾಪ್ ಕೊಡುತ್ತೆ, ಹೋಗ್ಬೋದು. ಆದರೆ ಮೇಲೆ ಬೆಟ್ಟದ ಮೇಲೆ ಫೋರ್ ಹಂಡ್ರೆಡ್ ಸ್ಟೆಪ್ನ ಹತ್ತಬೇಕಾಗುತ್ತೆ. ಒಂದು ಸ್ವಲ್ಪ ದೂರನೇ ಸ್ಟೆಪ್ ಹತ್ತೋದು ಕಷ್ಟ ಅಂತ ಅನಿಸಿದರೆ ಅಲ್ಲಿಂದ ಆಟೋಗಳು ಬೇಕಾದರೂ ಹೋಗುತ್ತೆ. ಒಬ್ಬರಿಗೆ ಥರ್ಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ. ಅವರು ಕಂಪ್ಲೀಟ್ ಬೆಟ್ಟದವರೆಗೂ ಕರ್ಕೊಂಡು ಹೋಗಲ್ಲ, ಅರ್ಧ ಸ್ಟೆಪ್ಸ್ವರೆಗೂ ಕರ್ಕೊಂಡು ಹೋಗ್ಬಿಡ್ತಾರೆ. ಮತ್ತೆ ಮುಂದೆ ನಾವೇ ಬೆಟ್ಟ ಹತ್ಕೋಬೇಕು. ಇನ್ನು ಮುಂದೆ ಒನ್ ಟೂ ಹಂಡ್ರೆಡ್ ಅಷ್ಟು ಮೆಟ್ಲಿರುತ್ತೆ. ಆದರೆ ಅಷ್ಟೊಂದು ಕಷ್ಟ ಏನಾಗಲ್ಲ ಮೆಟ್ಲು ಹತ್ತೋಕ್ಕೆ, ಯಾಕಂದರೆ ಸ ಮಧ್ಯ ಮಧ್ಯ ಸಣ್ಣ ಸಣ್ಣ ದೇವಸ್ಥಾನಗಳು ಸಿಗುತ್ತೆ. ಹಾಗೆ ನೇಚರ್ ವ್ಯೂ ಅಂತೂ ನೋಡ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದನ್ನೆಲ್ಲ ನೋಡ್ಕೊಂಡು ಹೋದರೆ ನಾವು ಆರಾಮಾಗಿ ಬೆಟ್ಟನ ಹತ್ಕೋಬೋದು. ಹಾಗೆ ಬೆಟ್ಟ ಟೈಮಿಂಗ್ ತೋರಿಸ್ತೀನಿ ನೋಡಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಈವ್ನಿಂಗ್ ಐದು ಗಂಟೆವರೆಗೂ ಮಾತ್ರ ಓಪನ್ ಇರುತ್ತೆ. ಇವಾಗ ನಾವು ಕೆಳಗಡೆ ದರ್ಶನನ ಮಾಡಿಕೊಂಡು ಮೇಲ್ಗಡೆ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ದರ್ಶನನ ಮಾಡಿಕೊಂಡು ಇದ್ರ ಮುಂದೆನೇ ಇರೋ ನರಸಿಂಹ ತೀರ್ಥನ ನೋಡಿಕೊಂಡು ಅದಾದಮೇಲೆ ಮತ್ತೆ ಮೆಟ್ಲು ಇಳ್ಕೊಂಡು ಕೆಳಗಡೆ ಹೋದ್ಮೇಲೆ ಮತ್ತೆ ಅಲ್ಲಿ ಆಟೋಗಳು ನಿಂತಿರುತ್ತೆ. ಒಬ್ಬರಿಗೆ ಥರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಲ್ಲಿಂದ ಮತ್ತೆ ಬೆಟ್ಟ ಇಳ್ಕೊಂಡು ಕೆಳಗಡೆ ಹೋಗಬೇಕಾಗುತ್ತೆ. ನೋಡ್ಬೋದು ನೀವು ಬೆಟ್ಟದ ಮೇಲೆ ವ್ಯೂ ಎಷ್ಟು ಸೂಪರಾಗಿದೆ ಅಂತ. ಹಾಗೆ ಇಲ್ಲಿ ಕೋತಿಗಳ ಕಾಟ ತುಂಬ ಅಂದರೆ ತುಂಬಾ ಇದೆ. ಕೈಯೊಳಗೆ ತಿಂಡಿ, ನೀರು, ಕೊನೆಗೆ ಹೂ ಸಿಕ್ಕರೂ ಬಿಡಲ್ಲ, ಏನು ಸಿಕ್ಕರೂ ಕೈಯಿಂದ ಕಿತ್ಕೊಂಡು ಬಿಡುತ್ತವೆ. ಈ ದುರ್ಗದ ಹಳ್ಳಿಯಲ್ಲಿ ಪ್ರತಿ ವರ್ಷ ತುಂಬಾ ವಿಜೃಂಭಣೆಯಾಗಿ ಜಾತ್ರೆಯನ್ನು ನಡೆಸ್ತಾರಂತೆ. ಮತ್ತು ಕುಕ್ಕಿಂಗು, ಹೋಮ್ ಡೆಕೋರು, ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ಇವಾಗ ನಾವು ಮೇಲ್ಗಡೆ ದರ್ಶನ ಮಾಡಿಕೊಂಡು ಕೆಳಗಡೆ ಬಂದ್ವಿ. ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಅನ್ನ ದಾಸೋಹ ಭವನ ಇದೆ. ದಾಸೋಹ ಟೈಮಿಂಗ್ ಬಂದುಬಿಟ್ಟು ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಮೂರು ಮೂವತ್ತರವರೆಗೂ ಇರುತ್ತೆ. ಇಲ್ಲಿ ದಾಸೋಹನ ಮುಗಿಸ್ಕೊಂಡು ನಾವು ಇಲ್ಲಿಂದ ನೆಕ್ಸ್ಟು ಬಸ್ ಹತ್ಕೊಂಡು ನಾಮದ ಚಿಲುಮೆಗೆ ಬಂದು ಇಳ್ಕೊಂಡಿದ್ದೀವಿ. ಬಸ್ಸು ನಮಗೆ ನಾಮದ ಚಿಲುಮೆ ಮುಂದೆನೇ ಸ್ಟಾಪ್ ಕೊಡುತ್ತೆ. ಅಲ್ಲಿ ತಿರ್ಗಾಡೋದೇ ಅದು ಒಂದೇ ಬಸ್ಸು, ಅದೊಂದು ಬಿಟ್ಟರೆ ಬೇರೆ ಯಾವ ಬಸ್ಸು ನಮಗೆ ಕಾಣಿಸ್ಲಿಲ್ಲ ಅನ್ನೋ ಥರ ಇತ್ತು. ಇವಾಗ ನಾವು ನಾಮದ ಚಿಲುಮೆ ಹತ್ರನೇ ಇಳ್ಕೊಂಡಿದ್ದೀವಿ. ಇಲ್ಲಿ ಒಬ್ಬರಿಗೆ ಟ್ವೆಂಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ. ಟಿಕೆಟ್ ತೊಗೊಂಡು ಒಳಗಡೆ ಹೋದ ತಕ್ಷಣ ನಮಗೆ ಅಲ್ಲಿ ತುಂಬ ಅಂದರೆ ತುಂಬಾ ಜಿಂಕೆಗಳು ನೋಡೋಕೆ ಸಿಗುತ್ತವೆ. ಜಿಂಕೆಗಳ ಹತ್ರ ಒಂದು ಸ್ವಲ್ಪ ಕಾಲನ್ನು ಕಳ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೋದ್ವಿ. ಇಲ್ಲಿ ಮ್ಯಾಪ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನಾವು ಏನೇನು ನೋಡ್ಕೋಬಹುದು, ನಾವು ಎಲ್ಲಿದ್ದೀವಿ ಅಂತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಇದೆ. ಇದಕ್ಕೆ ನಾಮದ ಚಿಲುಮೆ ಅಂತ ಹೆಸರು ಬರೋಕ್ಕೆ ಒಂದು ಹಳೆ ಇತಿಹಾಸನೇ ಇದೆ. ಬನ್ನಿ ಏನಂತ ನೋಡೋಣ. ದೇವರಾಯನ ದುರ್ಗ ಬೆಟ್ಟದ ಮೇಲೆ ಶ್ರೀರಾಮನು, ಲಕ್ಷ್ಮಣ, ಸೀತೆ ವನವಾಸದ ಕೆಲ ಕಾಲಗಳನ್ನು ಕಳೆದಿದ್ರಂತೆ. ಇಲ್ಲಿ ಒಂದಿನ ಬೆಳಗ್ಗೆ ಬಂಡೆ ಮೇಲೆ ರಾಮ ಕುಳಿತಾಗ ಹಣೆಗೆ ತಿಲಕವಿಡಲು ನೀರನ್ನ ನೋಡ್ತಾ ಇದ್ರಂತೆ. ಸುತ್ತಮುತ್ತಲು ಎಲ್ಲೂ ನೀರು ಸಿಗಲಿಲ್ಲಂತೆ. ಆ ಸಂದರ್ಭದಲ್ಲಿ ಸ್ಥಳದಲ್ಲೇ ಬಾಣ ಹೂಡಿ ಬಂಡೆ ಮೇಲೆ ಬಿಟ್ಟಾಗ ಬಂಡೆಯ ಮೇಲೆ ನೀರು ಬುಗ್ಗೆ ಚಿಮ್ಮಿತಂತೆ. ಈ ನೀರಿನ ಸಹಾಯದಿಂದ ರಾಮ ಹಣೆಗೆ ತಿಲಕವನ್ನಿಟ್ಟಂತೆ. ಆವಾಗಿಂದ ಇದಕ್ಕೆ ನಾಮದ ಚಿಲುಮೆ ಅಂತ ಕರೀತಾರೆ. ಮತ್ತು ಈ ನಾಮದ ಚಿಲುಮೆಯಲ್ಲಿ ವರ್ಷ ಪೂರ್ತಿ ನೀರು ಹಾಗೇನೆ ಹರಿತಾ ಇರ್ತಂತೆ, ಒಂದಿನನೂ ಬತ್ತಿರೋ ಇತಿಹಾಸನೇ ಇಲ್ಲ ಅಂತ ಅಲ್ಲಿ ಹೇಳ್ತಾ ಇದ್ರು. ಇಲ್ಲಿ ಎಲ್ಲರೂ ಸಹ ಆ ನೀರಿಂದ ಕೈಕಾಲು ಮುಖ ತೊಳ್ಕೊಳ್ಳೋದು, ಕುಡಿಯೋದು, ಹಾಗೆ ಮನೆಗೆ ಕೂಡ ತೊಗೊಂಡು ಹೋಗೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ನಿಜವಾಗ್ಲೂ ಹೇಳ್ತೀನಿ, ಇದೊಂದು ಅದ್ಭುತವಾದ ಸ್ಥಳ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ನೋಡ್ಬೋದು ಇವಾಗ ಒಂದು ಬಂಡೆ ಮೇಲೆ ನೀರು ಹರಿತಾ ಇದೆ ಅಂತ ಅಂದರೆ ನಂಬೋಕ್ಕೆ ಆಗಲ್ಲ ಅನ್ನೋ ಥರ ಇತ್ತು ಅದು. ಕಂಟಿನ್ಯೂಯಸ್ ಆಗಿ ನೀರು ಬರ್ತಾನೆ ಇದ್ವು. ಹಾಗೆ ಅದು ಆಳನೂ ಇಲ್ಲ ಆ ನೀರು ಬರೋ ಸ್ಥಳ ಮೇಲೇ ಇದೆ, ನೋಡ್ಬೋದು ನೀವು. ಇವಾಗ ಅಲ್ಲಿಂದ ಹರ್ಕೊಂಡು ಈ ಕಡೆ ಬರ್ತಾ ಇದೆ, ಜಾಸ್ತಿ ಆಳನೂ ಇಲ್ಲ. ಇವಾಗ ಕಾಣಿಸ್ತಾ ಇದೆ ನೋಡಿ, ಎಲ್ಲರೂ ಕಾಯಿನ್ ಬಿಡ್ತಾ ಇದ್ದಾರೆ, ಆ ಕಾಯಿನ್ ಸಹ ಕಾಣಿಸ್ತಾ ಇದೆ ಅಲ್ಲೇ. ತುಂಬಾ ಅದ್ಭುತವಾದ ಸ್ಥಳ, ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ನೋಡಿ. ಮನೇಲಿ ಯಾರಾದರೂ ಹಿರಿಯರು ಅಂತ ಇದ್ದರೆ ಮಿಸ್ ಮಾಡದೆ ಈ ಪ್ಲೇಸ್ಗೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಯಾಕಂದರೆ ಹಿರಿಯರಿಗೆ ರಾಮಾಯಣ ಮಹಾಭಾರತ ಅಂತಂದರೆ ಇದೆಲ್ಲ ಇಷ್ಟ ಆಗುತ್ತಲ್ಲ, ಅಂಥವ್ರಿಗೆ ಇಂಥ ಪ್ಲೇಸಿಗೆ ಕರ್ಕೊಂಡು ಹೋದರೆ ತುಂಬಾ ಖುಷಿ ಪಡ್ತಾರೆ. ನಾಮದ ಚಿಲುಮೆ ಪಕ್ಕದಲ್ಲಿ ಒಂದು ರೂಮ್ ಥರ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಪಕ್ಷಿ ಪ್ರೇಮಿ ಸಲೀಂ ಅಲಿ ಅವರು ಒಂದು ಸ್ವಲ್ಪ ದಿನ ಉಳ್ಕೊಂಡು ಈ ಅರಣ್ಯದಲ್ಲಿ ಯಾವ್ಯಾವ ಪಕ್ಷಿಗಳು ಕಾಣಿಸುತ್ತೆ ಅಂತ ರಿಸರ್ಚ್ನ ಮಾಡಿಬಿಟ್ಟು ಅಲ್ಲಿ ಬರೆದಿದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ನಾವು ಅಲ್ಲಿಂದ ಮುಂದೆ ಸಿದ್ಧ ಸಂಜೀವಿನಿ ವನಕ್ಕೆ ಹೊರಟಿದ್ದೀವಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಬಸ್ ಟೈಮಿಂಗ್ ಬಗ್ಗೆ ಹೇಳ್ತೀನಂತ ಅಂದಿದ್ನಲ್ಲ. ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಫಸ್ಟ್ ಬಸ್ ಬಂದುಬಿಟ್ಟು ಬೆಳಗ್ಗೆ ಹತ್ತು ಗಂಟೆಗಿರುತ್ತೆ. ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಥರ್ಟಿ ಟು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಬಂದು ತಲುಪ್ತೀವಿ. ಅಲ್ಲಿ ಎಲ್ಲ ಪ್ಲೇಸಸ್ನ ಕವರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಗಂಟೆ ಆಗೋಗಿರುತ್ತೆ. ಮತ್ತು ನಿಮಗೆ ಅಲ್ಲಿಂದ ರಿಟರ್ನ್ ಒಂದೂವರೆಗೆ ಬಸ್ ಇರುತ್ತೆ. ಒಂದೂವರೆ ಬಸ್ ಹತ್ಕೊಂಡು ನಾಮದ ಚಿಲುಮೆ ಹತ್ತಿರ ಬಂದು ಇಳ್ಕೋಬೇಕು. ಮತ್ತು ನಾಮದ ಚಿಲುಮೆ ಸಂಜೀವಿನಿ ಔಷಧಿ ವನ ನೋಡಿಕೊಂಡು ಇಲ್ಲಿಂದ ಕರೆಕ್ಟ್ ನಾಲ್ಕೂವರೆಗೆ ಮತ್ತೆ ತುಮಕೂರಿಗೆ ಬಸ್ ಸಿಗುತ್ತೆ ನಿಮಗೆ. ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಬೆಳಗ್ಗೆ ಹತ್ತು ಗಂಟೆಗೊಂದು, ಮತ್ತು ಮಧ್ಯಾಹ್ನ ಒಂದು ಗಂಟೆಗೊಂದು, ಮತ್ತು ಸಾಯಂಕಾಲ ನಾಲ್ಕು ಗಂಟೆಗೊಂದು ಬಸ್ ಮಾತ್ರ ಇರೋದು.
ಹಾಯ್ ಆಲ್, ನಾವಿವಾಗ ದೇವರಾಯನ ದುರ್ಗನ ಮುಗಿಸ್ಕೊಂಡು ಅಲ್ಲಿಂದ ನಾಮದ ಚಿಲುಮೆಯನ್ನು ನೋಡ್ಕೊಂಡು ಇವಾಗ ಸಂಜೀವಿ ಸಂಜೀವಿನಿ ಔಷಧಾಲಯ ಸಸ್ಯವನಕ್ಕೆ ಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾಲ್ಕೂವರೆ ಬಸ್ಸಿಗೆ ತುಮಕೂರು ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ಬೆಂಗಳೂರು ಹೋಗ್ಬೇಕು. ಬನ್ನಿ ನೋಡೋಣ ಹೇಗಿದೆ ಅಂತ.
ಸಂಜೀವಿನಿ ವನನ ನೋಡಿಕೊಂಡು ಅಲ್ಲಿಂದ ನಾಲ್ಕೂವರೆ ಬಸ್ ಹತ್ಕೊಂಡು ನೆಕ್ಸ್ಟ್ ತುಮಕೂರಿಗೆ ಬರ್ತಾಯಿದ್ದೀವಿ. ಅಂದರೆ ಇಲ್ಲಿರೋ ಮಠ ಸಿದ್ಧಗಂಗಾ ಮಠಕ್ಕೆ ಬರ್ತಾಯಿದ್ದೀವಿ. ಈ ಸಿದ್ಧಗಂಗಾ ಮಠದ ಬಗ್ಗೆ ಹೇಳೋದೇ ಬೇಡ ಅನ್ನೋ ಥರ ಇದೆ, ಯಾಕಂದರೆ ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇಲ್ಲಿ ಊಟ, ವಿದ್ಯೆ ಮತ್ತು ವಸತಿ ಎಲ್ಲನೂ ಉಚಿತ ಬಡ ಮಕ್ಕಳಿಗೆ. ಇದೇ ಕಾರಣದಿಂದಾಗಿ ಇದಕ್ಕೆ ತ್ರಿವಿಧ ದಾಸೋಹ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿದೆ. ಮತ್ತು ಇಲ್ಲಿನ ಮಠಾಧಿಪತಿಗಳು ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯಾಗಿರುವ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳು, ಅವ್ರು ಇವಾಗಿಲ್ಲ, ಅದೇ ದುಃಖದ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಕಿರಿಯ ಸ್ವಾಮೀಜಿ ಅಂತಂದರೆ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು. ನೀವು Bengaluru to Devarayana Durga one day outing ಕಡಿಮೆ ಬಜೆಟಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ರೆ ಮಿಸ್ ಮಾಡದೆ ಈ ಟೈಮನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಆಟೋಗಳಿಗಾದರೆ ತುಂಬಾ ಜಾಸ್ತಿ ದುಡ್ಡು ತೊಗೋತಾರೆ, ತುಂಬಾ ಖರ್ಚಾಗ್ಬಿಡುತ್ತೆ, ಆಟೋಗೆ ನಮ್ಮ ದುಡ್ಡು ವೇಸ್ಟ್ ಆಗಿಬಿಡುತ್ತೆ. ನಾವಂತೂ ಕರೆಕ್ಟ್ ಟೈಮಿಗೆ ಹೋಗಿ ನಮ್ಮ ಪ್ಲ್ಯಾನ್ ಪ್ರಕಾರ ನಮ್ಮ ಡೇನ ಕಂಪ್ಲೀಟಾಗಿ ಎಂಜಾಯ್ ಮಾಡ್ಕೊಂಡ್ವಿ. ಹಾಗಂತ ಎಲ್ಲೂ ಅರ್ಜೆಂಟ್ ಮಾಡೋ ಏನೋ ಅವಶ್ಯಕತೆ ಇಲ್ಲ. ಈ ಟೈಮಲ್ಲಿ ನೀವು ಆರಾಮಾಗಿ ಪ್ಲೇಸ್ನ ವಿಸಿಟ್ ಮಾಡಿಕೊಂಡು ಫೋಟೋ ವೀಡಿಯೋ ಎಲ್ಲನೂ ತಗೊಂಡು ಆರಾಮಾಗಿ ಬರಬಹುದು. ಇವಾಗ ನಾವು ಸಿದ್ಧಗಂಗಾ ಮಠನ ನೋಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಆಚೆ ಬಂದರೆ ಒಂದು ಬ್ರಿಡ್ಜ್ ಕಾಣಿಸ್ತಾ ಇದೆ ನೋಡಿ. ಆ ಬ್ರಿಡ್ಜ್ ದಾಟ್ಕೊಂಡು ಆ ಕಡೆ ಹೋದರೆ ನಮಗೆ ಬೆಂಗಳೂರಿಗೆ ತುಂಬಾ ಬಸ್ ಸಿಗುತ್ತೆ, ನಾನ್ ಸ್ಟಾಪು ಎಲ್ಲನೇ ಸಿಗುತ್ತೆ. ಐದು ನಿಮಿಷಕ್ಕೊಂದು ಬರ್ತಾನೆ. ಇವಾಗ ಒಂದು ಬಸ್ ಬರ್ತಾಯಿದೆ, ಈ ಬಸ್ಗೆ ಹತ್ಕೊಂಡು ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.